ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಹಗರಿಬೊಮ್ಮನಹಳ್ಳಿಯಲ್ಲಿ ಇಂದು ಅಖಿಲ ಭಾರತ ವೀರಶೈವ ಮಹಾಸಭಾದ ಚುನಾವಣೆ. ಈ ಚುನಾವಣೆಯಲ್ಲಿ ವೀರಶೈವ ಸಮಾಜದ ಸದಸ್ಯರು ತಮ್ಮ ಓಟುಗಳನ್ನು ಹಾಕಿದರು. ಸಂಜೆ 5 ಗಂಟೆಗೆ ಕೌಂಟಿಂಗ್ ಪ್ರಕ್ರಿಯೆ ಪ್ರಾರಂಭವಾಯಿತು. ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಶ್ರೀಯುತ ಮೆಣಸಗಿ ಮಲ್ಲಿಕಾರ್ಜುನ್ ಶಿಕ್ಷಕರು, ಕೆ ಕೆ ಕೊಟ್ರಪ್ಪ ಶಿಕ್ಷಕರು ಚುನಾವಣಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದರು. ಒಟ್ಟು 299 ಮತಗಳು ಚಲಾವಣೆಗೊಂಡವು. ಸಂಜೆ 6:30ಕ್ಕೆ ಎಣಿಕೆ ಪ್ರಕ್ರಿಯೆ ಮುಕ್ತಾಯವಾಯಿತು. ಈ ಚುನಾವಣೆಯಲ್ಲಿ ಕೊಟ್ರೇಶ್ ಶೆಟ್ಟರ್ ಅವರು 170 ಓಟುಗಳನ್ನು ಪಡೆದುಕೊಂಡರು. ಅವರ ಪ್ರತಿಸ್ಪರ್ಧಿಯಾದಂಥ ಇಂದುಮತಿ ಮೇಡಮ್ ಅವರು 129 ಓಟುಗಳನ್ನು ಪಡೆದುಕೊಂಡರು. 41 ಓಟುಗಳ ಅಂತರದಿಂದ ಗೆಲುವು ಸಾಧಿಸಿದರು. ಈ ಮೂಲಕ ಕೊಟ್ರೇಶ್ ಶೆಟ್ಟರ್ ಅವರು ತಾಲೂಕಾ ವೀರಶೈವ ಸಮಾಜದ ಅಧ್ಯಕ್ಷರಾಗಿ ಆಯ್ಕೆಯಾದರು.
ಇಲ್ಲ, ಮತ್ತೆ ಆಮೇಲೆ ಮತ್ತೆ ಬೈಬಾರ್ದು ಆಮೇಲೆ ನಿನ್ನೆ ಬಂದೇನಂತ.
ಅಖಿಲ ಭಾರತ ವೀರಶೈವ ಮಹಾಸಭಾ ಹಗರಿಬೊಮ್ಮನಹಳ್ಳಿ ತಾಲೂಕು ಘಟಕದ ನೂತನ ಅಧ್ಯಕ್ಷರಾಗಿ ಕೊಟ್ರೇಶ್ ಶೆಟ್ಟರ್ ಅವರು ಆಯ್ಕೆಯಾದರು. ಇದು ಪತ್ರಿ ಬಸವೇಶ್ವರ ದೇವಸ್ಥಾನದಲ್ಲಿ ಚುನಾವಣೆ ಪ್ರಕ್ರಿಯೆ ಇಂದು ಸಂಜೆ ಮುಕ್ತಾಯಗೊಂಡಿತು. ವೀರಶೈವ ಸಮಾಜದ ಎಲ್ಲ ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಹತ್ರಕ್ಕೆ ಬರ್ತೀವಿ ಅವಾಗ ಹೇಳು.
ಈ ಒಂದು ಕಾರ್ಯಕ್ರಮದಲ್ಲಿ ಹಲವು ಅಭಿನಂದನೆಗಳನ್ನು ಎಲ್ಲರೂ ತಿಳಿಸಿದರು.
ಇಲ್ಲ ಇಲ್ಲ, ಮಾತಾಡಿ ಮಾತಾಡಿ.
ಬನ್ನಿ, ಕಾರ್ಯಕ್ರಮ ಕರ್ಕೊಂಡು ಹೋಗ್ತೀನಿ.
ಗೆಲುವಿನ ಬಗ್ಗೆ ಅಭಿಪ್ರಾಯ?
ಅಲ್ಲಲ್ಲ, 2 ನಿಮಿಷ.
ಹ್ಞೂ.
ಈ ದಿನ ಗುರುಪೂರ್ಣಿಮೆ ದಿನ ಅಂದರೆ ಗುರುಗಳ ಆಶೀರ್ವಾದ. ಗುರುಗಳ ಆಶೀರ್ವಾದ ಇವತ್ತು ನಮ್ಮ ಎಚ್.ಎಸ್. ಕೊಟ್ರೇಶ್ ಅಂದರೆ ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕು ಘಟಕದ ಇಂದಿನ ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಕ್ಯಾಂಡಿಡೇಟ್ ಇದ್ದರು. ಇಬ್ಬರು ಕ್ಯಾಂಡಿಡೇಟ್ರಲ್ಲಿ ನಮ್ಮ ಎಚ್.ಎಸ್. ಕೊಟ್ರೇಶ್ ಅವರು ವಿಜೇತರಾಗಿದ್ದಾರೆ. ಹಾಗಾಗಿ ನಮ್ಮ ಸಮಸ್ತ ಹಗರಿಬೊಮ್ಮನಹಳ್ಳಿ ತಾಲೂಕಿನ ವತಿಯಿಂದ ನಮ್ಮ ಕೊಟ್ರೇಶಣ್ಣವರ ಹೃತ್ಪೂರ್ವಕ ಸ್ವಾಗತಗಳನ್ನು ಬಯಸುತ್ತಾ, ನಮ್ಮ ತಾಲೂಕಿನ ಇನ್ನು ಜವಾಬ್ದಾರಿಯನ್ನು ಅವರ ಹೆಗಲ ಮೇಲೆ ಹಾಕಿವಿ. ಎಲ್ಲರನ್ನೂ ಮುಂದೆ ತೆಗೆದುಕೊಂಡು ಹೋಗ್ಬೇಕಂದು ಈ ಸಮಸ್ತ ನಮ್ಮ ಸಮಾಜದ ವತಿಯಿಂದ ಇವ್ರಿಗೆ ಹೃತ್ಪೂರ್ವಕ ಕಳಕಳಿ ಮಾತು.
ಗೆಲುವಿನ ಬಗ್ಗೆ
ಧನ್ಯವಾದಗಳು.
ಕೊಟ್ರೇಶ್ ಶೆಟ್ಟರ್ ಅವರು ಇವರ ಆಯ್ಕೆ, ನಿಮ್ಮದು ಆಯ್ಕೆ ಆಗಿರೋದಕ್ಕೆ ನಿಮ್ಮ ಒಂದು ಅಭಿಪ್ರಾಯ ಯಾವ ರೀತಿ?
ನನ್ನ ಅಭಿಪ್ರಾಯ ಏನಂದರೆ, ಇದು ಗೆಲುವು ನಂದಲ್ಲ, ನನ್ನ ಸಮಾಜದ ಎಲ್ಲ ನನ್ನ ಬಾಂಧವರು. ಆ ಎಲ್ಲ ಬಾಂಧವರನ್ನ ಸುರಕ್ಷಿತವಾಗಿ ಕಾಪಾಡುವಂಥ ಶಕ್ತಿಯನ್ನು ಆ ಭಗವಂತ ನನಗೆ ಕೊಡಲಿ ಅಂತ ಕೇಳ್ತಾ ಇದ್ದೀನಿ. ಜೊತೆಗೆ ಇನ್ನು ಮುಂದಿನ ದಿವಸಗಳಿದೆ, ನನ್ನ ಎಲ್ಲ ಡೈರೆಕ್ಟರ್ಸ್ ಇದ್ದಾರೆ ನನ್ನ ಜೊತೆಗೆ. ಆ ಎಲ್ಲ ಡೈರೆಕ್ಟರ್ಸು ನನ್ನಂಗೆ ಉತ್ಸುಕ ಆಗಿದ್ದು, ಎಸ್ಪೆಷಲಿ ಅಕ್ಕಿ ಮಲ್ಲಿಕಾರ್ಜುನ್ ಸರ್ ಎಲ್ಲಿದ್ದಾರೆ? ದಯವಿಟ್ಟು ಬನ್ನಿ ಸರ್.
ನೀವು ಗೆಲುವು ನಿರೀಕ್ಷೆ ಮಾಡಿದ್ರ ಇದು?
100% ನಾನು ನಿರೀಕ್ಷೆ ಮಾಡಿದ್ದೆ. ಯಾಕಂದ್ರೆ ಈ ಮುಂಚೆ 20 ವರ್ಷದ ಹಿಂದೆ, 70 ವರ್ಷದ ಹಿಂದೆ ನಾನು ಇಡೀ ತಾಲೂಕಿನಲ್ಲಿ ಅಡ್ಡಾಡಿ ಮಾಡಿದಂಥ ಎಲ್ಲ ಸದಸ್ಯರನ್ನ ಇವತ್ತು ಪ್ರತಿಯೊಬ್ಬ ಸದಸ್ಯ ಒಂದು ಮನೆಯಲ್ಲಿ ಒಂದೇ ಓಟ್ ಇರೋದು, ಒಂದು ಊರಿನಲ್ಲಿ ಒಂದೇ ಓಟ್ ಇರ್ಬೋದು, ಅವರೆಲ್ಲ ಮುಖದ ಭೇಟಿ ಅವರೆಲ್ಲ ಆಶ್ಚರ್ಯ, ಏನ್ರಿ 20 ವರ್ಷದ ನಂತರ ಬಂದಿರಲ್ಲ ನೀವು ಅಂತಂದು.
ಗೆಲುವಿನ ರೂವಾರಿಗಳು.
ಒಂದು ನಿಮಿಷ ಸರ್, ಒಂದು ನಿಮಿಷ. ನನ್ನ ಈ ಎಲ್ಲ ಗೆಲುವಿಗೂ ಪ್ರತಿಯೊಂದು ಊರಲ್ಲಿರೋರು ನನ್ನ ಸಮಾಜ ಬಾಂಧವರು, ನನ್ನ ಹಿರಿಯರು ಮತ್ತು ಕಿರಿಯರೆಲ್ಲ ಕಾರಣ. ಯಾಕಂದ್ರೆ ನನ್ನ ಈ ಸತತ 2000 ಮೂರಲ್ಲಿ ಈ ವೀರಶೈವ ವಿವೇದಕ್ಕೆ ಹುಟ್ಟಾಕಿ ಮತ್ತು 2004ರಲ್ಲಿ ಅಖಿಲ ಭಾರತ ವೀರಶೈವ ಹುಟ್ಟಾಕಿದ್ದು. ಅವತ್ತಿನ 338 ಜನದ ಓಟು ಲಿಸ್ಟ್ ಬಂದದಕ್ಕೆ ಆ 338 ಜನಕ್ಕೆ ರೀಕಾಲ್ ಆಯಿತು. ಅವತ್ತು ಕೊಟ್ರೇಶ್ ವೆಂಕಟರು ಬಂದು ನಮ್ಮೂರಲ್ಲಿ ಮೆಂಬರ್ಸ್ ಮಾಡಿಸಿದ್ರು. ಅಂಥವ್ರು ಇವತ್ತು ತನ್ನ ನಿಷ್ಕ್ರಿಯವಾದ ಸಮಾಜ ಬಂದರು ಅಂತಂದು ಈ ಕಾರಣಕ್ಕಾಗಿ ಎಲ್ಲ ಊರಿನಲ್ಲಿರುವಂಥ ನನ್ನ ಸಮಾಜ ನಾನು ಬೆಂಬಲಿಸಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಕೆಲವರ ಹೆಸರು ನಾನು ಅನಿವಾರ್ಯ ಹೇಳಲೇಬೇಕು, ಹೇಳದೆ ತಪ್ಪಾಗತ್ತೆ. ನನಗೆ ಇನ್ಸ್ಪಿರೇಷನ್ ಮಾಡಿದ್ದು ಇವತ್ತು ಪರಾಜಿತ ನನ್ನ ಅಕ್ಕ, ನನಗೆ ಅವರೇ ಇನ್ಸ್ಪಿರೇಷನ್. ಅವರಿಂದ ನಾನು ವೀರಶೈವ ವಿವೇಕಕ್ಕೆ ಹುಟ್ಟಾಕಿದೆ, ಅವರಿಂದ ನಾನು ವೀರಶೈವ ಅಖಿಲ ಭಾರತ ವೀರಶೈವ ಮಹಾಸಭಾನ ಸಂಘಟನೆ ಮಾಡಿದೆ. ಅವರು ಇವತ್ತು ಸೋಲಲ್ಲ, ನನಗೆ ಅಕ್ಕನ ಗೆಲುವುದು. ಯಾಕಂದ್ರೆ ಮುಂದಿನ ದಿವಸಗಳ ನನಗೆ ಮಾರ್ಗದರ್ಶನ ಇರ್ತಾರಂತ. ಇದ್ರ ಜೊತೆಗೆ ನನ್ನ ಎಲ್ಲ ಬಾಂಧವರು, ಉದಾಹರಣೆಗೆ ಇಲ್ಲಿ ಮೊದಲು ಇಲ್ಲಿದ್ದು ಹೇಳದ ಹಳ್ಳಿಗಳಲ್ಲಿ ತಮ್ರಳ್ಳಿಗೆ ಹೋದರೆ ಅಕ್ಕಿ ತೋಟೇಶ್ ಅವರು, ಹಂಗೆ ಹಂಸಾರ್ದು ಹೋದರೆ ನಮ್ಮ ಈಶಣ್ಣವರು ಅಥವಾ ದಿವಂಗತ ಈಶಣ್ಣವರು, ಸ್ವಂತ ಈಶಣ್ಣವರು ಅವರ ಕುಟುಂಬದವರು, ಹಾಗೆ ಅಲ್ಲಿ ನನ್ನ ಎಲ್ಲ ಸಹೋದರರು, ಹಾಗೆ ಮೋರಗೇರಿಯಲ್ಲಿ ಎಸ್ಪೆಷಲಿ ಕುಂಟೂರು ನಿಂಗಣ್ಣವರು ಮತ್ತು ಭೋಜಪ್ಪನವರು, ಹಾಗೆ ದಸ್ಮಾಪುರದಲ್ಲಿ ಲೋಕೇಶ್ ಅವರು, ಹಾಗೆ ಇಲ್ಲಿ ಆನಂದನೊಳಗೆ ಹೋದರೆ ನಮ್ಮ BV ಆರ್ಟ್ಸಿನ ವೀರಭದ್ರೇಂದ್ರ ಮತ್ತು ವೀರೇಶ್ ಅವರು. ನಾನು ಪ್ರತಿಯೊಂದು ಊರಿನಲ್ಲಿ ಅವ್ರನ್ನ ಡೈರೆಕ್ಟ್ ಮಾಡ್ತೀವಿ. ಎಸ್ಪೆಷಲಿ ಇದಕ್ಕೆಲ್ಲ ಕಾರಣ ನಮ್ಮ ಊರಿನ ಇವತ್ತೇನು ಡೈರೆಕ್ಟ್ಸ್ ಆಗಿದ್ದಾರಲ್ಲ ಅವರೆಲ್ಲ, ಅದರಲ್ಲಿ ಎಸ್ಪೆಷಲಿ ಈ ಹಾರ ನಂದಲ್ಲ ಅಕ್ಕಿ ಮಲ್ಲಿಕಾರ್ಜುನ ಅವರು ಇನ್ಸ್ಪಿರೇಷನ್ ಕೊಡೋಕ್ಕೆ ನಾನು ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ನಿಂತಿದ್ದೇನೆ. ಇದ್ರ ಜೊತೆಗೆ ಅಧ್ಯಕ್ಷ ಸ್ಥಾನಕ್ಕೆ ಭಾಳ ಜನ ಆಕಾಂಕ್ಷಿದ್ರು. ಅದರಲ್ಲಿ ಒಂದಿಬ್ಬರ ಹೆಸರು ಅನಿವಾರ್ಯ ಹೇಳಲೇಬೇಕು ನಾನು. ಯಾಕಂದರೆ ಅದರಲ್ಲಿ ನಮ್ಮ ಸನದ್ ಗುರು ಅವರು ಮತ್ತು ಬ್ಯಾಡಗಿ ರಾಜೇಶ್ ಅವರು ಇಬ್ಬರು ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿದ್ರು. ಯಾವ ನಾನು ಹಾಕಿ ಅಂದ್ಕೊಳ್ಳಿ ಅವರು ಊಟ ಮಾಡ್ಕೊಂಡ್ರು. ಇದು ನನಗೆ ಕೊಟ್ಟಂಥ ಬೆಂಬಲ, ಅವರು ನಾನು ಸ್ಮರಿಸಲೇಬೇಕು. ಇದ್ರ ಜೊತೆಗೆ ನಮ್ಮ BV ಆರ್ಟ್ಸಿನ ವೀರಭದ್ರಯ್ಯನವರು ಎಲ್ಲ ಇದರಲ್ಲಿ ನನಗೆ ಸಂಘಟನೆಯಲ್ಲಿ ಜೊತೆಗಿದ್ದಾರೆ. ಹಾಗೆ ವೀರೇಶ್ ಅವರು, ಹಾಗೆ ನಮ್ಮ ಸೊನ್ನದ ಗುರು ಅವರು. ನಮ್ದೇನಂದ್ರೆ ಇದು ಎಲ್ಲ ಬಿಟ್ಟು ಇದಕ್ಕೆಲ್ಲ ರೂವಾರಿ ಒಬ್ಬರು ಆ ಕಂಪ್ಯೂಟರ್ ಆಪರೇಟರ್ ಮಾಡೋದು ಹಂಗಿರ್ತಾರೆ, ಎಲ್ಲಿ ಕಟ್ ಮಾಡ್ಕೊ ಎಲ್ಲಿ ಪೇಸ್ಟ್ ಮಾಡ್ಕೊಂತ. ಅದಕ್ಕೆ ಮೂಲ ವಿಶ್ವನಾಥ್ ಅವರು, ಅವ್ರನ್ನ ಸ್ಮರಿಸಲೇಬೇಕು ನಾವು. ದಯವಿಟ್ಟು ವಿಶ್ವನಾಥ್ ಅವರು, ವಿಶ್ವನಾಥ್ ನನಗೆ ಮೂಲ ಎಲ್ಲ ಎಲ್ಲ ಇದಕ್ಕೆ ಪ್ರತಿಯೊಂದು ಹೆಜ್ಜೆಯಲ್ಲಿ ಎಲ್ಲ ಇದು ಮಾಡಿದ್ದು ಅಂದರೆ ಸಹಕಾರ ಕೊಟ್ಟದ್ದು ಇವರು.
ವಿಶ್ವ ವಿಶ್ವ ಬರ್ರಿ.
ಹಾಗೆ ನಮ್ಮ ಉಡೇದ ಗುರು ಅವರು ಎಸ್ಪೆಷಲಿ ಹೆಂಗಂದ್ರೆ ಪ್ರತಿಯೊಂದು ಊರಲ್ಲಿ ಹೋಗಿ ಸಮಾಜ ಕಟ್ಟಬೇಕಂದ್ರೆ ಇಂಥವ್ರು ನಾವು ಮಾಡಬೇಕಂತ ನನಗೆ ಬೆನ್ನೆಲುಬಾಗಿ ಇಡೀ ತಾಲೂಕಿನಲ್ಲಿ ಅಡ್ಡಾಡಿದರು. ಮೊದಲು ಅವ್ರಿಗೆ ಕಳಿಸ್ಬೇಕು. ಹಾಗೆ ಎಲ್ಲ ಬಾಂಧವರು ನನಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಅವರೆಲ್ಲರನ್ನೂ ವೈಯಕ್ತಿಕವಾಗಿ ನಾವು ಇಲ್ಲಿ ಸ್ಮರಿಸೋಕ್ಕಾಗಲ್ಲ. ಆದರೆ ಇಬ್ಬರು ಮಾತ್ರ, ಮೂವರು ಮಾತ್ರ ನಾನು ಹೈಯೆಸ್ಟ್ ನೆನೆಸ್ಬೇಕು. ಒಂದು ಅಕ್ಕಿ ಮಲ್ಲಿಕಾರ್ಜುನವರು, ಅಕ್ಕಿ ತೋಟೇಶ್ ಅವರು, ಹಾಗೂ ಉಡೇದ ಗುರು ಅವರು. ಇವರಿಂದ ನನ್ನ ಗೆಲುವು. ಇದಕ್ಕೆಲ್ಲದಕ್ಕೂ ರೂವಾರಿ ವಿಶ್ವನಾಥ್ ಅವರು.
ಇಲ್ಲಿವರೆಗೂ ಅವಿರೋಧ ಆಯ್ಕೆ ಅಂತ ಬಂದಿತ್ತು. ಈಗ ಚುನಾವಣೆಯ ಮುಖಾಂತರ ಇದು ವೀರಶೈವ ಮಹಾಸಭಾ ಅನ್ನೋದೊಂದು ಹೆಸರು ಬಂದಿದೆ. ಮುಂದೆ ತಮ್ಮ ಮೊದಲ ಆದ್ಯತೆ ಏನಿದೆ?
ಮೊದಲಾದ ಮೊದಲು ಆಫೀಸ್ ಮಾಡೋದು.
ವೀರಶೈವ ಮಹಾಸಭಾ.
ಪ್ರತಿಯೊಂದು ಊರಿನಿಂದ ಇಲ್ಲಿ ಬಂದು ತಮ್ಮ ಸಮಸ್ಯೆ ಹೇಳ್ಕೊಳಕ್ಕೆ ಒಂದು ಆಫೀಸ್ ಬೇಕು. ಮೊದಲು ಕಚೇರಿ ಮಾಡ್ತೀವಿ ಅತಿ ಶೀಘ್ರವಾಗಿ. ಆ ಕಚೇರಿ ಆದಮೇಲೆ ಎಲ್ಲ ಊರಿನಲ್ಲಿರುವ ನಮ್ಮ ಸಮಾಜದ ಮೆಂಬರ್ಶಿಪ್ ಮಾಡೋದು, ಪ್ರತಿ ತಿಂಗಳು ಅವ್ರಿಗೆ ಮೆಸೇಜ್ ಕೊಡೋದು, ನಮ್ಮ ಸಮಾಜದಲ್ಲಿ ಏನಾಗ್ತಿದೆ ಅಂತ. ಇದು ಮೊದಲನೇ ಆದ್ಯತೆ.
ಚಟುವಟಿಕೆಯಿಂದ ಇರುತ್ತೆ ವೀರಶೈವ ಮಹಾಸಭಾ ಅನ್ನೋದು.
ಹಾಗೆ ನಮ್ಮ ಏನು ಒಳ ಪಂಗಡದಲ್ಲಿರುವಂಥ ವೀರಶೈವ ಸಮಾಜದ ಎಲ್ಲ ಪಂಗಡದ ಅಧ್ಯಕ್ಷರನ್ನ ಮೊದಲು ನಾವು ಇನ್ವೈಟ್ ಮಾಡ್ತೀವಿ. ಇನ್ವೈಟ್ ಮಾಡಿ ಅವರಿಗೆ ಪ್ರತಿ ತಿಂಗಳು ನೀವು ತಪ್ಪದೇ ಬರಬೇಕು, ನಾವೆಲ್ಲ ಇನ್ವೈಟ್ ಆಗಿರಬೇಕು. ಯಾಕಂತಂದರೆ ಒಂದು ವೀರಶೈವ ಸಮಾಜ ಏನು ಅಂತಂದು ಹೇಳ್ತೀನಿ ರೀ, ಆ್ಯಸ್ ಎ ಲಾಯರ್ ಆಗಿ ವೀರಶೈವ ಸಮಾಜದ ನಮ್ಮ ರಾಜ್ಯದಲ್ಲಿರುವ ಬಹುಸಂಖ್ಯಾತರು. ಆದರೆ ನಾವಿಲ್ಲಿ ಯಾವುದೇ ರಿಸರ್ವೇಷನ್ ಇಲ್ಲ. ಆದರೆ ನಮಗೆ ಕಂಪೇರ್ ಮಾಡ್ಕೊಂಡ್ರೆ ಹಿಂದುಳಿದ ವರ್ಗಕ್ಕೆ ಸೇರಿದಂಥವ್ರು ಮುಸ್ಲಿಮ್ಸು, ಅವರು ಅವತ್ತಿಂದ ಕೌಂಟಿಂಗ್ 13 ಕೋಟಿ ಮೇಲೆ ಇದ್ದಾರೆ, ಅವರಿಗೆ ಮೀಸಲಾತಿ ಕೊಟ್ಟರು. ಸಿಖ್ರು ನಮಗಿಂತೂ 4 ಕೋಟಿ ಹೆಚ್ಚಿಗಿದ್ದಾರೆ, ಅವ್ರಿಗೆ ಮೀಸಲಾತಿ ಇದೆ. ಜೈನರು ನಮಗಿಂತೂ ಹೆಚ್ಚಿಗಿದ್ದಾರೆ, ಅವ್ರಿಗೆಲ್ಲರಿಗೂ ಮೀಸಲಾತಿ 2.5-3 ಕೋಟಿ ಜನ ಇರುತ್ತೆ, ನಮ್ಮ ಜನಸಂಖ್ಯೆ ಮೀಸಲಾತಿಲ್ಲ, ನಾವೇ ಅಲ್ಪಸಂಖ್ಯಾತರು.
ಅಲ್ಪಸಂಖ್ಯೆ ಅಂದ್ರೆ ನಾವೇ ಅಲ್ಪಸಂಖ್ಯಾತರು.
ಅದಕ್ಕೆ ನಮ್ಮ ಸಮಾಜದ ಅಲ್ಪಸಂಖ್ಯಾತರಲ್ಲ ನಾವು ಅಂತಂದು ಹೇಳುವಂಥ ಸರ್ಕಾರಗಳು ಅದು ಯಾವುದಾಗಿರ್ಬೋದು, BJP ಆಗಿರ್ಬೋದು, ದಳ ಆಗಿರ್ಬೋದು, ಕಾಂಗ್ರೆಸ್, ನಮ್ಮ ಇದನ್ನ ಮೀಸಲಾತಿಗೆ ಒಳಪಡಿಸಿ ವೀರಶೈವ ಸಮಾಜನ ಅಂತ ನಂದು ಹೋರಾಟ ಮಾಡೋದು.
ಓಕೆ.
Thank you.
ಧನ್ಯವಾದಗಳು.